ಸೊ ಬಂದು ನೋಡ್ತಾರೆ, ಏನೋ ಹೆಂಗೆ ಕೆ ಜಿ ಲೆಕ್ಕನ ತೂಕ ಲೆಕ್ಕನ ಏನು ಫುಲ್ ತಂತರ ಗೊತ್ತಿಲ್ಲ ನಮಗೆ ನೀಟಾಗಿ. ಸೊ ನೋಡೋಣ ಯಾವ ಥರ ತಗೊಂತಾರೆ ಅಂತ ಗೊತ್ತಿಲ್ಲ. ಸೊ ಹಂಗಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ ಇಲ್ಲೇ ನೋಡ್ರಿ. ಸೊ ಮೊನ್ನೆ ರೋಡ್ ಹೊಡೆದಿದ್ದೆ ರೀಸೆಂಟಾಗಿ ನೋಡ್ರಿ, ಹಿಂಗೈತೆ ಸದ್ಯಕ್ಕೆ. ಸೊ ಆ ಕಡೆಯಿಂದ ಹೋಗಿಲ್ಲ, ಹೋದ ತೋರಿಸ್ತೀನಿ.
ನೀರು ಐದವಪ್ಪ, ಮಳೆ ಬೇರೆ ಇಲ್ಲ.
ನೀರೆಲ್ಲ ಇಲ್ಲ ಈಗ.
ಮಳೆನೇ ಇಲ್ಲಪ್ಪ ಊರಿಗೆ. ಹಣ್ಣೆಲ್ಲ ಕಷ್ಟವು. ನೀರಿಲ್ಲ ಅಂದ್ರೆ ತಳ್ಳ ಇರೋ ಇರೋ ಒಂದೊಂದು ಹೋದ ವರ್ಷದಂಗೆ ಆಗ್ತದೆ ನಾವು ಈ ವರ್ಷ.
ಇದು ನೋಡಿ, ಅದು ನೋಡ್ಕೊಂಡು ಹೋಗಿದ್ರು ಬಂದು ಚಿಕ್ಕ ಒಂದು ಒಂದೂವರೆ ತಿಂಗಳಾಯಿತು ನೋಡ್ಕೊಂಡು ಹೋಗಿ. ಸೊ ನೋಡ್ಕೊಂಡು ಹೋಗಿ ಇವಾಗ ಫೈನಲಿ ಕೊಯ್ಯೋಕೆ ಬಂದವ್ರೆ. ಫುಲ್ ವೀಡಿಯೋ ನೋಡ್ರಿ, ಗೊತ್ತಾಗುತ್ತೆ. ಸೊ ರೇಟ್ ಏನಾಯ್ತು ಅಂತ ಹೇಳ್ತೀನಿ ಹೋಗ್ತಾ ಹೋಗ್ತಾ ಮುಂದೆ. ದಯವಿಟ್ಟು ಫುಲ್ ವೀಡಿಯೋ ನೋಡಿರಿ. ಇನ್ನು ಸಣ್ಣವಾಗಿ ಫಸ್ಟ್ನೇ ಸಲ ಕೊಟ್ಟಿರೋದ್ರಿಂದ ಸೊ ಕೆ ಜಿ ಲೆಕ್ಕ ಕೊಟ್ಟಿರೋದು. ಸೊ ಫುಲ್ ವೀಡಿಯೋ ನೋಡಿರಿ ಗೈಸ್, ಸಬ್ಸ್ಕ್ರೈಬ್ ಹಾಕೊಂಡು. So hi guys, welcome to the agriculture ವ್ಲಾಗ್ಸ್ಗೆ ಸುಸ್ವಾಗತ. ಸೊ ಇಷ್ಟು ದಿನ ವೀಡಿಯೋ ಮಾಡಿರಲಿಲ್ಲ. ಸೊ ಇವತ್ತು ಫೈನಲಿ ಅಡಿಕೆ ಕೊಯ್ತಾ ಇದ್ವಿ. ಸೊ ಎಲ್ಲ ವೀಡಿಯೋ ಇದೆ, ಫುಲ್ ವೀಡಿಯೋ ನೋಡ್ರಿ, ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ದಯವಿಟ್ಟು ಫುಲ್ ವೀಡಿಯೋ ನೋಡ್ರಿ, ಗೊತ್ತಾಗತ್ತೆ. ಸೊ ಇವತ್ತು ಅಡಿಕೆ ಕೊಯ್ಯಕ್ಕೆ ಬಂದವ್ರೆ, ಆಲ್ರೆಡಿ ಕೊಯ್ತಾರೆ. ಸೊ ಇವಾಗ ಬರೀ ಡೈರೆಕ್ಟಾಗಿ ಅಡಿಕೆ ಕೊಯ್ಯತ್ತೆ ಸಿಗೋಣ. Love you.
ಮಾಡಿರೋದು.
ಕೊಯ್ಯನೆ ಅಂದಲ್ಲ, ಅದಕ್ಕೆ ಸುಮ್ಮನೆ ಹಂಗಂದ. ಕೊಟ್ಟಿದ್ದೆ ಅಂದ್ಮೇಲೆ ಇನ್ನೇನು. ನಾವ್ ಯಾಕೆ ಬರ್ಲಿ, ಎಲ್ಲ ಕುಡ್ದು
ಅಣ್ಣ ಉದುರುತ್ತಾವಲ್ಲ ಒಂದೊಂದಲ್ಲೇ, ಹಣ್ಣಾದ ಉದುರುತ್ತಾವ,
ಅಣ್ಣ
ಯಾಕ ತಾಂಡಲ್ಲ ಬರ್ಲಿಲ್ವಲ್ಲ ಉದುರ್ತವ ಅಂತ ನಾವು ವೇಸ್ಟ್ ಆಗ್ತಾವಲ್ಲ ಉದ್ರಿ.
ಅಣ್ಣ ಇರೋ ತೋಟದ ಎರಡು ಸೆಕೆಂಡ್ ಕಮ್ಮಿ ರೇಟ್ ಬರ್ತವೆ.
ಆ
ಇದು ಅಥವಾ ಇರೋದು ಕೊಯ್ಬೇಕು.
ಹಣ್ಣಣ್ಣಾಗಿರೋದಾ?
ಹಾಂ,
ಅದೇ ನಾವು
ದ್ವಾರಗಾಯಿ ದ್ವಾರಗಾಯಿ ಹಾಂ ಹಾಂ.
ಹಣ್ಣ ಇರಬಾರ್ದು. ಹಾಂ, ದ್ವಾರ್ಗಾಯಿ.
ಹೆಂಗೈತ್ ಮಳೆ ಬಂತು,
ಮಳೆ ಬಂತು, ನೀ
ನೀರ್ ಬಿಟ್ಟಿತ್ತು, ಮಳೆ ಬಂತು.
ತುಂಬಿತ್ತು ಕಟ್ಟೆ.
ತುಂಬಿತ್ತು.
ಹ್ಞೂ, ನಾವು ನೀರೇ ಬಿಟ್ಟಿರಲಿಲ್ಲ ಮೊನ್ನೆ.
ಹ್ಞೂ, ಬಂದೆ ಬಿಡು.
ಬಂದಾಯ್ತಾ?
ಹ್ಞೂ
ಅವು ಕಲರು ಕಾಣ್ ಕಲರ್
ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ಸಾವಿರ ಮಾಡ್ತಿಲ್ಲ ಅಷ್ಟೇ ವೀಡಿಯೋ. ಅಪರೂಪಕ್ಕೆ ಹಿಂಗೆ ಒಂದ್ಸಲಿ ಮಾಡ. ಸಣ್ಣವಿಂದನೂ ವೀಡಿಯೋ ಮಾಡಿ ನಡ್ಕೆ ಇಡೋಣ, ದೊಡ್ಡವಾದಾಗ ವೀಡಿಯೋ ಮಾಡ್ಬಿಟ್ರೆ ಮುಗೀತಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಮಾಡ್ತಾ ಏನಪ್ಪ,
ಕೊಯ್ದ ಮುಗಿತಲ್ಲ.
ಹಾಂ
ಸಣ್ಣವಿದ್ದಾಗಿಂದನೂ ಮಾಡಿದ್ದೀನಿ, ಇವಾಗ ಒಂದು ಮಾಡಿಬಿಟ್ರೆ ಮುಗೀತ.
ಹ್ಞೂ ಈಗ ಒಂದು ಹತ್ತು ಕೆ ಜಿ ಆಯ್ತಾಳ
ಹಾಂ,
ಅದನ್ನ ತಿಳಿ ತಂದು ಆಯ್ಕೊಂಬರಕ್ಕೆ ಆಯ್ಕೊಂಡು ಬಿಡೋದು ಆಯೋದಿಲ್ಲ, ನಾವೆಲ್ಲ ಆಯ್ಕೊಂಡು.
ಹ್ಞೂ. ಇವನ್ನ ಇವನ್ನ ಹಚ್ಚೋದ್ರ ಅವ್ನ ಹೆಂಗೆ ಬೇಯಿಸ್ಬೇಕೇನು ಸ ಹಾಕ್ಯಮಕ್ಕಿ.
ಒಂಬಳೆ ಹೊಡೆದಿರೋದೇ ಕೊಯ್ದಿದ್ದು ಫಸ್ಟ್. ಏನಣ್ಣ?
ಯಾವುದು?
ಅದೇ ಒಂಬಳೆ ಹೊಡೆದಿದ್ದು ಫಸ್ಟಿಗೆ ಕೊಯ್ದಲ್ಲ, ಅದೇ ಒಂಬಳೆ ಹೊಡೆದಿರೋದು.
ಹ್ಞೂ ಹ್ಞೂ ಹ್ಞೂ
ಅದೇನೇ ಕೊಯ್ದಿದ್ಯಪ್ಪ ಹೆಂಗ?
ಹಾಂ
ಹೊರಗೆ ನೋಡೋದು ನೋಡ್ಲ
ಹ್ಞೂ
ಹೆಂಗ ಅದು ಶಾಸ್ತ್ರ ಇನ್ನು ಹೊಸ್ಕಲ್ಕ್ಯಪ್ಪ.
ಬಾಯಲ್ಲಿ ತೋರಿಸ್ತೀನಿ. ಹಿಂಗಿದ್ರೆ ಕೊಯ್ಬೋದು ನೋಡಿ, ಇಷ್ಟು ನೋಡ್ಬೋದು ಬಿಲಾವ್ ಆ ಥರ ಕೊಯ್ಬೋದು.
ಹಾಂ, ಗಟ್ಟಿ ಐತಿ.
ಹಾಂ, ಸಾಕು ಬಿಡಪ್ಪ ಮಾರ್ರೆ.
ನನ್ಗೇನು ಅನುಭವ ಇಲ್ಲ.
ಹ್ಞೂ,
ಇಲ್ಲ ಬಿಡು.
ಕೊಯ್ದ್ಬಿಟ್ಟು ಎಲ್ಲರೂ ಎಳೆವಂತ ಬಿಟ್ಟು
ಈ ಮುಂದಿನ ಕೊಯ್ಲು ಅದು ತಿಂಗಳ ಮೇಲೆ ಹತ್ತು ದಿನದೊಳಗೆ ಕೊಯ್ಬೇಕು.
ಅವಾಗ
ಹಾಂ, ಇವಾಗ ನೆಕ್ಸ್ಟ್ ಕೊಯ್ಬೇಕಾರೆ ನಾವು.
ಈಗ ಇರೋ ಕೊಯ್ಯಾಕೆ.
ಹ್ಞೂ ಹ್ಞೂ ತಿರುಗಿ ಇನ್ನೂ ಎಲ್ಲ ಕೊಯ್ಯ ಅವು ಬಲ್ಕಂತವೆ, ಅವು ಬಂದಾವಷ್ಟೇ ಅದು ತೂಕ.
ಹಾಂ
ನೀ ಅವ್ರಿಗೂ ಕೊಯ್ಬೇಕೇನು ಇವತ್ತು?
ಯಾರು?
ಯಾರೋ ಶಿವಣ್ಣಮ್ಮ.
ಇಲ್ಲ, ಅವ್ರದ್ದು ಆಲೆ ಕೊಯ್ಕೊಂಡಿದ್ವಿ ಒಂದು ಹದಿನೈದು ಕೈ. ಅರ್ಧ ಉಂಡೆ ಉತ್ತಿಗೆ ಅಲ್ಲ, ಯಾವ ಬೇಕೋ ಬಗ್ಕೊಂಡು ನಾವೇನು
ಹಾಂ ಹಾಂ
ಹಾಂ ಹೌದು, ಶಿವಣ್ಣವ್ರದ್ದು.
ಅವನು ಏನು ಮಾಡೋಣ. ಆಮೇಲೆ ಈ ಥರ ಹೊಡೆದ್ರೆ ವಾಪಸ್ ಅಲ್ಲ, ಇದು ಹಿಂಗೆ ಹಿಂಗೆ ಹೊಡೆಯಂಗಿಲ್ಲ.
ಹ್ಞೂ.
ಯಾಕೆ ಹಂಗೆ ಹೋಗ್ತವೆ?
ಪಟಾಸ್ ಹಾಕಿದ್ರೆ ಹಿಂಗೆ ಆಗುತ್ತೆ.
ಹಾಂ,
ಬಟ್
ಪಟಾಸರ ಹಾಕಿಲ್ಲ ನಾವು.
ನಾವು ಗೊಬ್ಬರನೇ ಹಾಕಿಲ್ಲ ಅಂದ್ರೆ ಸೊ ಒಂದು ಎರಡು ವರ್ಷದಾಗ ಒಂದು ಎರಡೆರಡು ಕುರಿ ಗೊಬ್ಬರ ಹಾಕಿರೋದು ಬಿಟ್ಟರೆ ಏನೇನು ಮಾಡಿಲ್ಲ ನಾವು.
ಪಟಾಸ್ ಹಾಕಿಲ್ಲ ನಾವು. ಏನು ಮಾಡಿಲ್ಲ ನಾವು.
ಹ್ಞೂ ಅಡಿಕೆ ತೋಟ ಬೆಳೆ ಆಗದ ಹೆಂಗೆ?
ಹ್ಞೂ ಹ್ಞೂ
ಅದು ಅದಕ್ಕೆ ಇವಾಗ ಹೊಡ್ಸ್ಬೇಕು ಗೊಬ್ಬರ ಮಣ್ಣ ಹೊಡ್ಸಿಲ್ಲ.
ನಾಲ್ಕು ವರ್ಷ ನಾಲ್ಕು ತಿಂಗಳು ಆಯ್ತು, ಐದು ತಿಂಗಳು ಆಯ್ತು ಅಷ್ಟೇ.
ನಾಲ್ಕು ತಿಂಗಳು.
ಜೂನ್ಗೆ ನಾಲ್ಕು ವರ್ಷ ಆಗೈತೆ.
ಯಾಕೆ ಬಿಡ ಮಾರಾಯ, ಅದನ್ನೇ ಎಡಿಟ್ ಮಾಡಾಕ್ ಸಾಕು.
ಹೆಂಗಲ್ಲ ನಮ್ಮ ಇಷ್ಟೊತ್ತು ನೋಡಿದ್ರಲ್ಲ ನೋಡ್ರಿ, ಎಲ್ಲ ಬಡಿತಾರೆ. ಈಗ ತೂಕ ಹಾಕೊಂಡು ತಗೊಂಡು ಹೋಗ್ತಾರೆ. ಸೊ ನೋಡ್ರಿ, ಅರವತ್ತು ರೂಪಾಯಿ ಕೆ ಜಿ ನೋಡ್ರಿ. ಸೊ ನೋಡೋಣ ತೂಕ ಎಷ್ಟು ಬರುತ್ತೆ ಅನ್ನೋದಂತ ತೋರಿಸ್ತೀನಿ. ಇನ್ಯಾರ್ಯಾರು ಹೊಸಬ್ರು ನೋಡ್ತೀರಿ, ಸಬ್ಸ್ಕ್ರೈಬ್, ಲೈಕ್, ಕಮೆಂಟ್.
ಎಮ್ಮೆನಾ?
ಹ್ಞೂ, ಮೊಣಕ ನಮ್ಮದು.
ಹ್ಞೂ.
ಇವನು ಏನು ಕರ ಬಿಡಲ್ಲ, ಹಂಗೆ ಕರೀತಾನೆ.
ಅಲ್ಲ, ಇದು ಇದು ಎಡಗರಿ ಅಂತ ಅಲ್ಲ, ಫಸ್ಟ್ಗೆ ಸೋಲಲ್ಲ, ಡೌಟ್ ಅದು.
ಎಲ್ಲ ಕರಿತಾವ ಅವೇ.
ಇರ್ಲಿ ಬಾರೋ.
ಗೈಸ್, ಫೈನಲಿ ತೂಕ ಬಂದುಬಿಟ್ಟು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಹಂಗಾಗಿ ತೂಕ ಹೇಳ್ತಾಯಿನಿ. ಟೋಟಲ್ ಒಂದೂವರೆ ಕ್ವಿಂಟಲ್ ಬಂದಿತ್ತು. ಸೊ ಲೆಕ್ಕ ಹಾಕೊಳ್ರಿ, ಇಂಟು ಅರವತ್ತು ನಿಮಗೆ ಗೊತ್ತಾಗುತ್ತೆ. ಸೊ ಅಷ್ಟೇ ಗೈಸ್. ಗೈಸ್, ಇಷ್ಟೊತ್ತು ಯಾರ್ಯಾರು ವೀಡಿಯೋ ನೋಡಿದ್ರಿ ಎಲ್ಲರಿಗೂ thank you. ಇದೇ ರೀತಿ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಹಾಕೊಳ್ರಿ. ಇನ್ಯಾರು ಹೊಸ ನನ್ನ ಚಾನಲ್ ಇವಾಗ ವಿಸಿಟ್ ಮಾಡಿದ್ರೆ ಗೊತ್ತು, ದಯವಿಟ್ಟು ಸಬ್ಸ್ಕ್ರೈಬ್ ಹಾಕೊಳ್ರಿ. ಮತ್ತೆ ಮುಂದಿನ ವೀಡಿಯೋದಾಗ ಸಿಗೋಣ. ಎಲ್ಲರಿಗೂ love you all, thank you so much. ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಒಂದೊಂದು ಶೇರ್ ಮಾಡಿ guys. Love you all, thank you so much, bye.